ಹಸುವಂತೆ. ಜಾಕ್ಸನ್ ಅವರ ಆಟವನ್ನು ಮೆಚ್ಚಿ
Jonty bro, Jonty bro, thank you.
Are you ready? Live draw game on kabaddi.
Semifinal first.
ಪ್ರಥಮ ದಾಳಿಯಲ್ಲಿ
ಸೆಮಿಫೈನಲ್ ಫಸ್ಟ್ ಇಟಗಿ ಟ್ರೇಡರ್ಸ್. ಇದು
ಇದು ಮಾರಿಕಾಂಬ ಹಂಟರ್ಸ್.
ಮಾರಿಕಾಂಬ ಹಂಟರ್ಸ್.
ಮಾರಿಕಾಂಬ ಹಂಟರ್ ಹಸವಂತ ತಂಡದ ಪರವಾಗಿ ಜಾಂಟಿ, ರೈಡಿಂಗ್ ನಲ್ಲಿ ಕಿರಣ್, ಬೆಂಗಳೂರು ಮೂಲದ ಆಟಗಾರ, ಇಟಗಿ ಟ್ರೇಡರ್ಸ್ ತಂಡದ ಉದಯೋನ್ಮುಖ ಆಟಗಾರನಾಗಿ ಕಿರಣ್.
17 GB ನಂದು.
7 ಆಟಗಾರರ ನಡುವೆ.
ಇದೇನು ಹಿಂಗ್ ಬಂತು? ಡೆಸ್ಟಿನೇಷನ್ ಅಂತ ಬಂತು.
ಬೋನಸ್ ಜೊತೆಯಲ್ಲಿ ಒಂದು touch point, multiple raid point.
ನೀನು ಸೆಲೆಕ್ಟ್ ಮಾಡಿಲ್ಲ, ಹಂಗೆ ಮೂವ್ ಮಾಡಿದೆ. ಒಂದು ಹೊಡಿ ಹೇಳ್ತೀನಿ ನಿಂದು.
ರೈಡಿಂಗ್ ನಲ್ಲಿ ಅನುಭವಿ ಆಟಗಾರ ಉದಯ್ ಗೌಡ ಅವರಿಂದ ದಾಳಿಯ ಪ್ರದರ್ಶನ.
ಹಂಗೆ ಸೆಲೆಕ್ಟ್ ಮಾಡೋದಲ್ಲ.
ಅಣ್ಣನನ್ನ ಬಂಧಿಸಿದಂತ ತಮ್ಮ, ಸಹೋದರರ ಸವಾಲಿನಲ್ಲಿ ಗೆದ್ದು ಬೀಗಿದ ತಮ್ಮ. ರೈಡಿಂಗ್ ನಲ್ಲಿ ದಯಾ, ಎನ್ಕೌಂಟರ್ ದಯಾ.
5 ಆಟಗಾರರ ನಡುವೆ ಬೋನಸ್ ಇಲ್ಲದಂತಹ ಒಂದು ಸಂದರ್ಭ. ಮತ್ತೆ ದಾಳಿಯಲ್ಲಿ ಜಾಂಟಿ. 7 ಆಟಗಾರರ ನಡುವೆ ಬೋನಸ್ ಕೊಡಲಾಗಿದೆ. ಲೆಫ್ಟ್ ಕಾರ್ನರ್ನಲ್ಲಿ ಮಣಿ.
ಆಯ್ತಲ್ಲ.
ಆಯ್ತಾ? ಮೂವ್ ಮಾಡೋಣ.
ಮೂವ್ ಮಾಡ್ರೆ ನನ್ನ ಮೊಬೈಲಲ್ಲಿ
ಯಾವುದೇ ಅಂಕ ಇಲ್ಲ.
ಬೇಕಿತ್ತು.
ಅತ್ಯಂತ ವೇಗದ ದಾಳಿಗೆ ಮುಂದಾಗಿರುವಂಥದ್ದು ಜಾಂಟಿ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಶರವೇಗದ ಸರದಾರ ಕಿರಣ್. ಅತ್ಯದ್ಭುತವಾದಂತಹ ಡಿಫೆನ್ಸ್.
ನೀವು ಸಣ್ಣಗಿದ್ದ ಭಾರಿ ಆಡ್ತಾ ಹೊಡಿತಾನೆ.
ಮಾರಿಕಾಂಬ ಹಂಟರ್ಸ್ ಹಸವಂತ ತಂಡದ ಪ್ರಮುಖ
ಥರ್ಡ್ ರೈಡ್.
Second raid.
Jonty.
ಯಾವುದೇ ಅಂಕ ಇಲ್ಲದೆ ಒಂದು ಎಂಟು ರೈಡ್ ವಾಪಸ್ ಆದ್ರು. ಮತ್ತೆ ದಾಳಿಯಲ್ಲಿ ಜೂನಿಯರ್ ವಿಶ್ವರಾಜ್ ಖ್ಯಾತಿಯ ದಯಾನಾಯಕ್. ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಒಂದು ದೇಹದಾಢ್ಯತೆ. ಗುರು, ಸ್ಪ್ರೇ ಸ್ಪ್ರೇ ಇದೆಯಾ? Spray spray.
File name Vasant ಅಂತ ಮಾಡೀನಿ.
Third raid. Do or die.
File name Vasant ಅಂತ ಮಾಡೀನಿ.
ಮತ್ತೆ ದಾಳಿಯಲ್ಲಿ ಶ್ರೀ ಮಾರಿಕಾಂಬ ಹಂಟರ್ಸ್ ಹಸವಂತೆ ತಂಡದ Jonty.
Jonty, you beauty.
Jonty, what a beauty. Right cover ನಲ್ಲಿದ್ದಂತ ವಿಘ್ನೇಶ್, the university blue.
ಹ್ಮ್.
3-2, 1 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್. ಎನ್ಕೌಂಟರ್ ದಯಾನಾಯಕ್ ಅವರನ್ನ ಜಾಕ್ಸನ್ ಅವರು ಟ್ಯಾಕಲ್ ಮಾಡಿದ್ರೆ ಉಲ್ಲಾಸ್ ಹಸವಂತೆ ಅವರ ಕಡೆಯಿಂದ 500 ರೂಪಾಯಿಗಳ ವಿಶೇಷವಾದಂತಹ ಬಹುಮಾನ ಇದೆ. ಜಾಕ್ಸನ್ ಅವರಿಗೆ. ಜಾಕ್ಸನ್ ಹಿಡಿದಿಲ್ಲ ಇಲ್ಲಿ.
ಜಾಂಟಿನ.
ಶಗ್ಗು ಹಾಗೂ ಜಾಂಟಿ. 250 250 ಇಬ್ಬರಿಗೂ ಶೇರ್ ಮಾಡ್ಕೊಡ್ಬೇಕು. ದಾಳಿಯಲ್ಲಿ ಜಾಕ್ಸನ್. ಜಾಕ್ಸನ್ ಅವರು ಸೂಪರ್ ರನ್ ಮಾಡಿದ್ರೆ 3 ಪಾಯಿಂಟ್ ಸಿಗುತ್ತಂತೆ ನೋಡಿ. ಮತ್ತೆ ದಾಳಿಯಲ್ಲಿ ಕಿರಣ್ ಗೌಡ. ಕಿರಣ್ ಹಾಗೂ ಉದಯ್ ಕೂಡ ಸಹೋದರರು. 7-10 ನಡುವೆ ಬೋನಸ್ ಕೊಡುವ ಸಂದರ್ಭ. ಈ ಪಂದ್ಯದಲ್ಲಿ ವಿಜಯಶಾಲಿ ಆಗುವಂತಹ ತಂಡ ಫೈನಲ್ಗೆ ಲಗ್ಗೆ ಇಟ್ಟು ಪ್ರಶಸ್ತಿಯನ್ನ ತನ್ನದಾಗಿಸಿಕೊಳ್ಳುವಂತಹ ಒಂದು ಆಸೆಯನ್ನ ಇಲ್ಲಿ ಈಡೇರಿಸಿಕೊಳ್ತಾರ, ಕಾದ್ ನೋಡ್ಬೇಕಾಗಿದೆ. ಪ್ರಥಮ ಬಹುಮಾನವಾಗಿ 60,000 ಹಾಗೂ ಆಕರ್ಷಕ ಪಾರಿತೋಷಿಕ. ದಾಳಿಯಲ್ಲಿ ಉದಯ್ ಗೌಡ.
ಇದು ಒಳ್ಳೆ ಕತೆ ಆತಲ್ಲ.
ಹಾ,
ಅಷ್ಟು ಇದಾವೆ, ಮೂವ್ ಆಗಿದ್ದು ಇದಾವೆ, ಮೂವ್ ಆಗದೆ ಇದ್ದದ್ದು.
3 ಸಮ.
ಯಾವ್ದು ಮೂವ್ ಮಾಡಿದೆ ಯಾವ್ದು ಬಿಟ್ಟರೆ ಗೊತ್ತಾಗ್ಲಿಲ್ಲ ಈಗ.
ಮೂವ್ ಆಗಿದ್ದು ಗೊತ್ತಾಗುತ್ತೆ.
ನಿಂದರಲ್ಲಿ ಇದು ತೋರಿಸ್ತಾ ಇತ್ತು ಅಷ್ಟೇ. ಅದೇ.
ಇಲ್ಲಿ ನೋಡು.
ಸಮಬಲ ಹೋರಾಟದಲ್ಲಿ ಪಂದ್ಯ.
ನಿಂದಿದ್ದಲ್ಲ ಇಲ್ಲ, ಹೋಗಿದ್ದಾವೆ ಹೋಗಿದ್ದು.
ಕಿರಣ್ ಗೌಡ
ಇದು ಹೋದವೆ.
7 ಆಟಗಳ ನಡುವೆ.
ಇರೋದಿಲ್ಲ, ಮೂವ್ ಆದಾಗ.
ಇಲ್ಲ, ಮೂವ್ ಆಗವೆ.
ಹಾಂ.
ಇದು ನೋಡು, ನಾ 21 ಸೆಕೆಂಡಿಂದ 21 ನಿಮಿಷದ ಒಂದು ವಿಡಿಯೋ ಮೂವ್ ಮಾಡೀನಿ, ಇಲ್ಲೇ ಇತ್ತು.
ಹಾಂ,
ಮತ್ತೆ
ಥರ್ಡ್ ರೈಡ್.
ತೋರಿಸ್ತೀನಿ.
ಸಂಘಟಕರು ಅಥವಾ ಕಮಿಟಿ ಸದಸ್ಯರು ಯಾರಾದ್ರೂ ಸ್ಪ್ರೇಯನ್ನ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಇದಲ್ಲ,
ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್ ರತಿಕ್ ಹಾಗೂ ಸಹ ಆಟಗಾರರಿಂದ ಬಂದಂತಹ ಒಂದು ಸುಂದರವಾದಂತಹ
10 ಗಂಟೆ ಮಾಡೀನಿ ನಾನು.
ಹೌದು,
ಹಿಡಿತ.
ಇದು 18 18 ರಿಪೀಟ್
ಜಾಸ್ತಿ ಮಾಡಿ.
ಜಾಂಟಿ ಅಫಿಷಿಯಲ್ ಟೈಮ್
ಅಲ್ಲ,
ಅದು ಟೈಮಿಂಗ್ ಚೇಂಜ್ ಐತೆ ನೋಡು.
ಔಟ್.
ಅದೇ ಒಟ್ಟು 11 ಆತು.
ಅಯ್ಯೋ.
ಸ್ಪ್ರೇ ನೀಡಿ ಆದಷ್ಟು ಬೇಗ.
ಯಾರ್ದು?
ಜಾಂಟಿ.
ಏಯ್
ಆಟಗಾರ ಯಾರ ಹತ್ರನಾದ್ರೂ ಇದ್ರು. ಹಾಗೆ ಹೆಸರಾಂತ ಅಡಿಕೆ ವ್ಯಾಪಾರಸ್ಥರಾಗಿರುವಂತಹ ಶ್ರೀಯುತ ನೂರಿ ಇಟ್ಗೆ ಹಾಗೂ ಶಫಿ ಇಟ್ಗೆ ಹಾಗೆ ಅಲ್ತಾಫ್ ಇಟ್ಗೆ ಅವರ ಮಾಲೀಕತ್ವದಲ್ಲಿ ಇಟಗಿ ಟ್ರೇಡರ್ಸ್ ಸಮಬಲ 4 ಸಮ.
ಸ್ವಲ್ಪ ಆ ಕಡೆ ಸರ್.
ಇಟಗಿ ಟ್ರೇಡರ್ಸ್ ತಂಡದ ಕಿರಣ್ ಗೌಡ 7 ಆಟಗಳ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಮಾಲ್ತೇಶ್
ಜಾಂಟಿ
ಟ್ರೇಡರ್ಸ್
ಆಟದ ಕಳೆನೇ ತಂದಿದ್ದು.
ದಾಳಿಯಲ್ಲಿ ಉದಯ್ ಗೌಡ 6 ಆಟಗಳ ನಡುವೆ ಬೋನಸ್ ಕೊಡೋನಾಗಿರುವ ಸಂದರ್ಭ. ಎರಡನೇ ಸೆಮಿಫೈನಲ್ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ. SK Challengers versus team Black Mamba. Saggu ಏಕಾಂಗಿಯಾಗಿ ಟ್ಯಾಕಲ್ಗೆ ಮುಂದಾದ್ರು.
ಅವನಿಗೆ ಇವ್ ಕೋಳಿ ಮರಿ ತೆಗೀದ. ಆದರೂ ಒಳ್ಳೆ ಡಿಫೆನ್ಸ್ ಐತೆ ಅವನು. ಆದರೂ ಇವ್ರನ್ನೆಲ್ಲ ಹಿಡಿದ್ಬಿಟ್ನಲ್ಲ, ಬೆಳಗಾವಿ ಇವ್ರನ್ನೆಲ್ಲ, ಬಾಗಲಕೋಟೆಯವ್ರನ್ನೆಲ್ಲ. ಬಿಡಲೇ ಇಲ್ಲ.
ರೈಡಿಂಗ್ ಅಲ್ಲಿ ಉದಯ್.
ಎನ್ಕೌಂಟರ್ ದಯಾ ಅಂಕಣದಿಂದ ಹೊರ ನಡೆದಿದ್ದಾರೆ.
ನೋಡ ಜಾಂಟಿನ.
ಅದ್ಭುತವಾದಂತಹ ಒಂದು ಡಿಫೆನ್ಸ್.
ಸ್ಕೋರ್ ಈಚ್ 6 ಸಮ. ಸಮಬಲದಲ್ಲಿ ಪಂದ್ಯ ಸಾಗ್ತಾ ಇದೆ. 7-6, ಒಂದು ಅಂಕದ ಮುನ್ನಡೆಯೊಂದಿಗೆ.
ಒಂದು ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್ ದ್ವಿತೀಯಾರ್ಧದಲ್ಲಿ. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಇಟಗಿ ಟ್ರೇಡರ್ಸ್ ತಂಡಕ್ಕೆ. ಸ್ಕೋರ್ 8-6. 8-6. ಸರಿ, ಜಾಕ್ಸನ್ ಆಗ್ಲೇ ಒಂದು ಬೋನಸ್ ಕೊಟ್ಟಿದ್ದಾರೆ. 8-6 ಸ್ಕೋರ್ ಕರೆಕ್ಟ್ ಕೊಟ್ಟಾರ ಮಗ.
9-6, ಒಂದು ಅತ್ಯದ್ಭುತವಾದಂತಹ ಡಿಫೆನ್ಸ್ ಕಿರಣ್ ಅವರಿಂದ.
10-6. ಈ ಬಾರಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಶ್ರೀ ಮಾರಿಕಾಂಬ ಹಂಟರ್ಸ್ ಹಸುವಂತೆ ಒಂದು ಸೂಪರ್ ಟ್ಯಾಕಲ್.
ಇವ್ರು ಯಾರು ಬರ್ತಾರೆ ಮಾರ.
10-8, 2 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್. ಮತ್ತೆ ದಾಳಿಯಲ್ಲಿ ಪ್ರೇಕ್ಷಕರ ಅಚ್ಚುಮೆಚ್ಚಿನ ಆಟಗಾರ ಜಾಂಟಿ.
Green tea.
ಒಂದ್ ಸ್ವಲ್ಪ ಮೊಣಕಾಲಿನ ಗಾಯದ ಸಮಸ್ಯೆ ಜಾಂಟಿ ಅವರಿಗೆ ಕಾಡ್ತಾ ಇದೆ.
ಇದು ಹೋತಲ್ಲ.
ಏನು?
ಕನೆಕ್ಟ್ ಆಗ್ತಿಲ್ಲ.
ಆಗ್ತೈತಲ್ಲ, ಬರ್ತೈತೆ.
ಮತ್ತೆ ದಾಳಿಯಲ್ಲಿ
ಬರ್ತೈತೆ.
ಬರ್ತಾ ಇಲ್ಲ, ಪೇರೆ ಆಗಿಲ್ಲ.
ದಯಾ ನಾಯ್ಕ್.
ಪೇರೆ ಆಗಿಲ್ಲ.
ಕರಾವಳಿಯ ಹೆಸರಾಂತ ಆಟಗಾರ.
ಪೇರೆ.
ಕನೆಕ್ಟ್ ಆಗ್ತೈತೆ ಹೆಚ್ಚಾಗಿ.
ನಾಲ್ಕು ಆಟಗಾರ ನಡುವೆ 10-8, 2 ಅಂಕದ ಮುನ್ನಡೆಯಲ್ಲಿ ಶ್ರೀ ಇಟಗಿ ಟ್ರೇಡರ್ಸ್.
ಅಲ್ಲ, ಅಲ್ಲ.
ಇನ್ನೊಂದ್ಸರಿ ಇದು ಮಾಡಿ.
ಇದೇನ ಕೇಳ್ತಲ್ಲ.
Second half first time out Shri Marikamba Hunters Hasavante. 10-8, 2 ಅಂಕದ ಮುನ್ನಡೆಯಲ್ಲಿ.
64 GB space ಐತಾ? 2 GB.
ಅದಕ್ಕೆ ಇನ್ನೂ 60-70 GB.
100 ಗಟ್ಲೆ ಐತಿ.
ಅಷ್ಟು ಮಾಹಿತಿ ಮಾಡಿದ್ರ ಅಲ್ಲ, ಅಪ್ಲೋಡ್ ಹೆಂಗ್ ಮಾಡ್ತೀರ ಅಂತ ಸುಮಾರು ಬೇಡ.
ಹಾಂ.
ರಜನಿಕಾಂತ್.
ಅಂಗಡಿ ಕೂತ್ಕೊ ಅಪ್ಲೋಡ್
ಕಬ್ಗಾರ್ ಮೂಲದ ಆಟಗಾರ, ಶ್ರೀ ಮಾರಿಕಾಂಬ ಹಂಟರ್ಸ್ ಹಸವಂತೆ ತಂಡದ ಒಬ್ಬ ಡಿಫೆಂಡರ್ ಆಗಿ.
ಲ್ಯಾಪ್ಟಾಪ್ ಅಲ್ಲ.
ಮೊಬೈಲ್.
ಮತ್ತೆ ದಾಳಿಯಲ್ಲಿ ಎನ್ಕೌಂಟರ್ ದಯಾ ನಾಯ್ಕ್.
ಹಾಂ.
ನಾಲ್ಕು ಆಟಗಾರ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. ಲೆಫ್ಟ್ ಕಾರ್ನರ್ನಲ್ಲಿ ಚಗ್ಗು, ರೈಟ್ ಕಾರ್ನರ್ನಲ್ಲಿ ಗಣೇಶ್ ಮನೆನಳ್ಳಿ.
ಅದನ್ನು ಮಾಡಲ್ಲ.
ಸಾಕಷ್ಟು ಒಳನುಗ್ಗಿ ಅಂಕಕ್ಕಾಗಿ ಪ್ರಯತ್ನ. ಉದಯ್ ಗೌಡ ಅವರು ಸ್ವಲ್ಪ ಅಲ್ಲಿ ಹಿಂದೆ ಕುತ್ಕೊಳ್ಳಿ.
ಟೈಮ್ ಆತು, ಬಾ ಮಗ, ಸಾಕು.
ಯಾವುದೇ ಅಂಕ ಇಲ್ಲ.
ನಾಳೆ ಹೋಗ್ಲಕ್ಕ.
ಎನ್ಕೌಂಟರ್ಗೆ ಇಲ್ಲಿ ಟಕ್ಕರ್ ನೀಡ್ತಾ ಇದ್ದಾರೆ. Third raid, it's a do or die.
Jonty.
Jonty.
You beauty.
ಸಾಕಷ್ಟು ವೇಗದ ಒಂದು ಪಾದಗಳ ಚಲನೆ, ಅಂಕಕ್ಕಾಗಿ ಪ್ರಯತ್ನ. ಆರು ಆಟಗಾರ ನಡುವೆ 10 ಪಂದ್ಯ, 2 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್.
ಪಾದರಸ.
ಮಾಡು ಇಲ್ಲವೇ ಮಡಿ. ಜಾಂಟಿ.
ಜಾಂಟಿ ಬೇಕಾದ್ರೆ.
Third raid. It's a do or die. ಎರಡು ತಂಡದ ನಾಯಕರೇ, ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 13-8, 13-8. 1 + 2 3 ಪಾಯಿಂಟ್ ಇಟಗಿ ಟ್ರೇಡರ್ಸ್. 16. ಕಮಿಟಿಯ ಸದಸ್ಯರು ದಯವಿಟ್ಟು ಆಗಮಿಸಬೇಕು.
ಬೆಳಗಿನ ಜಾವ ಆಗೋದೈತಲ್ಲ.
16-8, 8 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್.
ಜಾಂಟಿ.
ಎರಡು ತಂಡದ ನಾಯಕರೇ, ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 16-8. ಮತ್ತೆ ದಾಳಿಯಲ್ಲಿ ಉದಯ್ ಗೌಡ, ಅನುಭವಿ ಆಟಗಾರ.
ಹಾ, ಬಾನ್ಗಡೆ ಆಟಗಾರ.
ಉತ್ತಮವಾದಂತಹ ಟ್ಯಾಕಲ್.
ಹಂಚಿನ ಮೀನ್ ಸಿಕ್ಬಿತ್ತು. ಹಾ, ಇವಂಟ.
17-8.
ನೀಲ್ ಬಂದು ಕುಂತ್ಕ ಮಗ.
ಮುಂದಿನ ಪಂದ್ಯ ಎರಡನೇ ಸೆಮಿಫೈನಲ್ ಪಂದ್ಯಕ್ಕಾಗಿ ಎಸ್ ಕೆ ಚಾಲೆಂಜರ್ಸ್ ವಿರುದ್ಧ ಟೀಮ್ ಬ್ಲ್ಯಾಕ್ ಮಾಂಬಾಸ್.
ಒಂದು 30 ಸೆಕೆಂಡ್ ಕುಂತು ಬಿಡು.
ಎರಡು ತಂಡದ ನಾಯಕರೇ, ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 17-8.
ನೀವೇ ಗೊತ್ತಾನ?
ಇಟಗಿ ಟ್ರೇಡರ್ಸ್ ತಂಡದ ಪರವಾಗಿ.
ರೈಡಿಂಗ್ನಲ್ಲಿ ಜಾಕ್ಸನ್. 7 ಆಟಗಾರರ ನಡುವೆ ಬೋನಸ್ ಕೂಡ ಇರುವಂತಹ ಈ ಒಂದು ಸಂದರ್ಭದಲ್ಲಿ ಯಾವುದೇ ಅಂಕವಿಲ್ಲದ third raid, do or die. ಕರೋಯ ಮರುದಾಳಿಯಲ್ಲಿ ದಯಾನಾಯ್ಕ್. 17-8, 17-8. ಅತ್ಯದ್ಭುತವಾದಂತಹ ದಾಳಿಯ ಪ್ರದರ್ಶನ, ಎನ್ಕೌಂಟರ್ ದಯಾ.
ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್.
ಕಾಂತು.
ಕೊನೆಯ 2 ನಿಮಿಷದ ಆಟ ಬಾಕಿ. The last 2 minutes go. 28. ಒಂದು ಬೇಡವಾದಂತ ಹಿಡಿತ ಕೊನೆಯ ಕ್ಷಣದಲ್ಲಿ ಕಿರಣ್ ಅವರಿಂದ. ರನ್ನಿಂಗ್ನಲ್ಲಿ ಮತ್ತೊಮ್ಮೆ ದಯಾ.
ಎನ್ಕೌಂಟರ್ ದಯಾನಾಯ್ಕ್.
20-9. ಕೊನೆಯ 1 ನಿಮಿಷದ ಆಟ ಬಾಕಿ. ಆಖರಿ ಮಿನಿಟ್ ಕಾ ಖೇಲ್ ಬಾಕಿ ಹೈ. ಇಟಗಿ ಟ್ರೇಡರ್ಸ್. Jonty, you are so naughty.
Jonty.
Third raid.
ಮುಗಿದೆಲ್ಲ waste ಮಾಡ್ಬಿಟ್ವಲ್ಲ.
It's a do or die. ಇದರೊಂದಿಗೆ ಇಟಗಿ ಫ್ರೆಂಡ್ಸ್ ತಂಡ ನೇರವಾಗಿ ಫೈನಲ್ಗೆ ಲಗ್ಗೆಯನ್ನು ಇಟ್ಟಿದೆ. ಅದು ಜೋರಾದಂತಹ ಚಪ್ಪಾಳೆ ಬರಲಿ ಇಟಗಿ ಫ್ರೆಂಡ್ಸ್ ತಂಡಕ್ಕೆ. ಅದೇ ರೀತಿಯಾಗಿ ಒಂದು ಅತ್ಯದ್ಭುತವಾದಂತಹ ಪ್ರದರ್ಶನವನ್ನು ತೋರಿದಂತ ಕಿರಣ್ ಭಯ್ಯ ಹಾಗೆ ಆ ಒಂದು ತಂಡದ ಎಲ್ಲ ಸಹ ಆಟಗಾರರು ಕೂಡ ಒಂದು ಜೋರಾದಂತಹ ಚಪ್ಪಾಳೆ ಬರಲಿ. ಅಷ್ಟೇ ಉತ್ತಮವಾದಂತಹ ರೀತಿಯಲ್ಲಿ ಜಾಂಟಿ, ಎಲ್ಲರೂ ಜೋರಾದಂತಹ ಒಂದು ಚಪ್ಪಾಳೆ ಬರಲಿ ಜಾಂಟಿಗಾಗಿ.
ಜಾಂಟಿ.